Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿರಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ, ಆತನ ಮಹಿಮೆಪಡಿಸುವ, ಆತನ ಘನಪಡಿಸುವ. ಬನ್ನಿ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರುವುದಾದರೆ ಬನ್ನಿರಿ, ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ನಿಮ್ಮನ್ನು ಆತ ನಡೆಸ್ತಾನೆ, ಆದರಿಸ್ತಾನೆ, ಸಂತೈಸ್ತಾನೆ. ಓಕೆ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ. ಎಂದಿರುಗೆರು ನಾ ನಿನ್ ಸನ್ನಿಧಿಯೊಳಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯೊಳಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯೊಳಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ರೋಮಾಪುರದ ಪತ್ರಿಕೆ. ಅಪೋಸ್ತಲ ಪೌಲನು ರೋಮಾಪುರದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 6ನೇ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. 6 ಮತ್ತು 7ನೇ ವಚನವನ್ನು ನಾವು ಓದುವ. Romans 5 chapter 6 and 7 verse. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡನು. ಆದರೆ 8ನೇ ವಚನ, ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತ ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. Praise God. ಪ್ರಿಯರೇ, ಇಲ್ಲಿ ನಾವು ಈಗ ತಾನೇ ಓದಿದೆವು, ನಾವು ಅಶಕ್ತರಾಗಿದ್ದಾಗ, ನಮ್ಮಿಂದ ಏನು ಮಾಡಲಿಕ್ಕೆ ಆಗಲಿಲ್ಲ. We cannot save our self. ನಮ್ಮನ್ನು ನಾವು ರಕ್ಷಿಸಲಿಕ್ಕೆ ಆಗಲಿಲ್ಲ. ನಾವು ಅಯೋಗ್ಯರಾಗಿದ್ದೆವು. ನಾವು ಯೋಗ್ಯರು ಅಲ್ಲದ ಸಂದರ್ಭದಲ್ಲಿ, ನಾವು ಏನು ಇಲ್ಲದ ಸಂದರ್ಭದಲ್ಲಿ, ಅಯೋಗ್ಯರಾದ ಸಂದರ್ಭದಲ್ಲಿ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ನೀತಿವಂತರಿಗೋಸ್ಕರ ಅಲ್ಲ. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ಭಕ್ತರಿಗೋಸ್ಕರ ಅಲ್ಲ. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ಒಳ್ಳೆಯವರಿಗೋಸ್ಕರ ಅಲ್ಲ. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ಬಲಾಢ್ಯರಿಗೋಸ್ಕರ ಅಲ್ಲ. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ಶಕ್ತರಿಗೋಸ್ಕರ ಕೂಡ ಅಲ್ಲ. ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟದ್ದು ಅಶಕ್ತರು ಮತ್ತು ಭಕ್ತಿಹೀನರಿಗೋಸ್ಕರ. ಯೇಸು ಕ್ರಿಸ್ತನು ಹೇಳಿದ, ನಾನು ಈ ಲೋಕಕ್ಕೆ ಬಂದಿದ್ದೇನೆ ನೀತಿವಂತರಿಗೋಸ್ಕರ ಅಲ್ಲ, ಪಾಪಿಗಳಿಗೋಸ್ಕರ ಬಂದಿದ್ದೇನೆ. ನಾನು ಕೆಟ್ಟು ಹೋದವರನ್ನು ಹುಡುಕಿ ರಕ್ಷಿಸಲು ಬಂದಿದ್ದೇನೆ. ನಾನು ಒಳ್ಳೆಯವರಿಗೋಸ್ಕರ ಬರಲಿಲ್ಲ. ನಮ್ಮಿಂದ ನಾವು ಏನು ಮಾಡಲಿಕ್ಕೆ ಆಗದ ಸಂದರ್ಭದಲ್ಲಿ, ನಮ್ಮನ್ನು ನಾವು ರಕ್ಷಿಸಲಿಕ್ಕೆ ಆಗದ ಸಂದರ್ಭದಲ್ಲಿ, ನಮ್ಮನ್ನು ನಾವು ವಿಮೋಚಿಸಲಿಕ್ಕೆ ಆಗದ ಸಂದರ್ಭದಲ್ಲಿ, ನಾವು ಪಾಪಿಗಳು, ದ್ವೇಷಿಗಳು ಆಗಿದ್ದ ಸಂದರ್ಭದಲ್ಲಿ ಬೈಬಲ್ ಹೇಳ್ತದೆ, ಕ್ರಿಸ್ತನು ನೇಮಿತ ಕಾಲದಲ್ಲಿ, ಅಂದರೆ ರೈಟ್ ಟೈಮ್, ಕ್ರಿಸ್ತನಿಗೊಂದು ಕಾಲವು ನೇಮಿತವಾದದ್ದು. ನೇಮಿತ ಕಾಲದಲ್ಲಿ ಆತನು ಪ್ರಾಣವನ್ನು ಕೊಟ್ಟನು. ಆತನು ಪ್ರಾಣ ಕೊಟ್ಟದ್ದು ಆತನಿಗೋಸ್ಕರ ಅಲ್ಲ. ಆತನು ಸತ್ತದ್ದು ಅವನಿಗೋಸ್ಕರ ಅಲ್ಲ. ಆತನು ಸತ್ತದ್ದು ಆತನ ಅಶಕ್ತಿಯ ನಿಮಿತ್ತ ಅಲ್ಲ. ಆತನು ಸತ್ತದ್ದು ಆತನು ಬಲಹೀನನಾದಗೋಸ್ಕರ ಅಲ್ಲ. ಆತನು ಸತ್ತದ್ದು ಆತನ ಮಿಸ್ಟೇಕ್ಗಳಿಗೋಸ್ಕರ ಅಲ್ಲ, ಆತನ ತಪ್ಪಿಗೋಸ್ಕರ ಅಲ್ಲ. ಆತನು ಪ್ರಾಣ ಕೊಟ್ಟದ್ದು ಅಶಕ್ತರಾಗಿದ್ದ ನಮಗೋಸ್ಕರ. ಆತನು ಪ್ರಾಣ ಕೊಟ್ಟದ್ದು ಪಾಪಿಗಳಾಗಿದ್ದ ನಮಗೋಸ್ಕರ. ಆತನು ಪ್ರಾಣ ಕೊಟ್ಟದ್ದು ಭಕ್ತಿಹೀನರಾಗಿದ್ದ ನಮಗೋಸ್ಕರ.
ಆತನು ಸತ್ತನು. ಓಕೆ, ಇಲ್ಲಿ ನಾವು ನೋಡ್ತೇವೆ, ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ನೀತಿವಂತರಿಗೆ, ಒಳ್ಳೆಯವರಿಗೇ ಪ್ರಾಣ ಕೊಡುವಂಥದ್ದು ಅಪರೂಪ. ಒಬ್ಬ ಒಳ್ಳೆಯ ವ್ಯಕ್ತಿ ಇದ್ದಾನೆ, ಅವನು ಹೇಗಾದರೂ ರಕ್ಷಿಸಬೇಕು, ಬಹಳ ಅಪರೂಪ. ಬೈಬಲ್ ಹೇಳ್ತದೆ ಅಪರೂಪ. ಉಪಕಾರಿಗೋಸ್ಕರ ಪ್ರಾಣ ಕೊಡೋದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡೋನು, ಅದು ಸಹ ಹೇಳಲಿಕ್ಕೆ ಆಗುವುದಿಲ್ಲ. ಉಪಕಾರ ಮಾಡ್ತಾ ಇದ್ದಾನೆ, ಒಳ್ಳೆಯ ವ್ಯಕ್ತಿ ಇದ್ದಾನೆ, ಅನೇಕರಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ, ದಾನ ಧರ್ಮ ಮಾಡ್ತಾ ಇದ್ದಾನೆ, ಅನೇಕರಿಗೆ ಪರೋಪಕಾರ ಮಾಡ್ತಾನೆ, ಅವನಿಗೋಸ್ಕರ ಪ್ರಾಣ ಕೊಡೋದಕ್ಕೆ ಯಾವನೋ ಧೈರ್ಯ ಮಾಡಿದರೂ ಮಾಡ್ಬೋದಂತೆ, ರೈಟ್? ಆದರೆ 8ನೇ ವಚನ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸ್ತಾನೆ. Praise God. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದಲ್ಲಿ ಬೈಬಲ್ ಹೇಳ್ತದೆ, ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸ್ತಾನೆ. Praise God. ನಾವು ಆತನನ್ನು ಪ್ರೀತಿ ಮಾಡಿದರಿಂದ ಆತ ನಮ್ಮನ್ನು ಪ್ರೀತಿ ಮಾಡಿದ್ದಲ್ಲ. ನಾವು ಹೇಗಿದ್ದೇವೆ ಹಾಗೇ ಆತ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. Praise God. ಇದು ದೇವರ ಪ್ರೀತಿ. ಮನುಷ್ಯರಿಗೆ ಏನಾದರೂ ಪ್ರೀತಿ ಮಾಡಬೇಕಂತ ಹೇಳಿದರೆ, ಯಾರಾದರೂ ಅವನನ್ನು ಪ್ರೀತಿ ಮಾಡಿದರೆ ಅವನು ಪ್ರೀತಿ ಮಾಡುತ್ತಾನೆ, ಮಾಡಿದರೂ ಮಾಡ್ಬೋದು. ಓಕೆ, ಮುಂದಿನ ಪ್ರೀತಿ ಮಾಡಬೇಕಾದ್ರೆ ಅವನ ಹತ್ರ ಏನಾದರೂ ಒಳ್ಳೆಯದು ಕಾಣಬೇಕು. ಏನಾದರೂ ಒಳ್ಳೆಯ ಸಂಗತಿ ಕಂಡರೆ ಮಾತ್ರ ಅವನಿಗೆ ಆ ವ್ಯಕ್ತಿಯನ್ನು ಪ್ರೀತಿ ಮಾಡಲಿಕ್ಕೆ ಆಗ್ತದೆ. ಬಟ್ ನಮ್ಮಲ್ಲಿ ಏನು ಒಳ್ಳೆಯದನ್ನು ನೋಡಲಿಲ್ಲ, ನಾವು ಅಶಕ್ತರಾಗಿದ್ದೆವು, ಭಕ್ತಿಹೀನರಾಗಿದ್ದೆವು. ಆ ಸಂದರ್ಭದಲ್ಲಿ ದೇವರು ಕ್ರಿಸ್ತನಲ್ಲಿ ನಮ್ಮನ್ನು ಪ್ರೀತಿ ಮಾಡಿ ತನ್ನ ಪ್ರೀತಿಯನ್ನು ಆತನು ಸಿದ್ಧಾಂತಕ್ಕೆ ಪಡಿಸಿದ್ದಾನೆ. ಆತನು ಪ್ರೂವ್ ಮಾಡಿದ್ದಾನೆ ತನ್ನ ಪ್ರೀತಿಯನ್ನು. ಪ್ರಿಯರೇ, ಇವತ್ತು ನಾವು ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಒಳಗೆ ಕಾನ್ಫಿಡೆನ್ಸ್ ಬರುತ್ತದೆ. ಇನ್ನೊಂದು ವಚನವನ್ನು ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡುತ್ತೇನೆ. I will read for you. ಯೋಹಾನ ಪತ್ರಿಕೆಯಲ್ಲಿ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯದಲ್ಲಿ I will read for you. 9ನೇ ವಚನ ನಾನು ಓದ್ತೇನೆ. ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸಕ್ಕಾಗಿ ಲೋಕಕ್ಕೆ ಕಳಿಸಿಕೊಟ್ಟದಲ್ಲಿ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಯಿತು. 10ನೇ ವಚನ ಹೇಳ್ತದೆ, ನಾವು ದೇವರನ್ನು ಪ್ರೀತಿಸಿದರಲ್ಲಿ ಅಲ್ಲ, ಆತ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿ ಪ್ರೀತಿಯ ನಿಜ ಗುಣವು ತೋರಿಬರುತ್ತದೆ. What is love? Love is not a lust.
Love is not a lust. ಮನುಷ್ಯ ಹೇಳ್ತಾನೆ, ನಾನು ಅವರನ್ನು ಪ್ರೀತಿ ಮಾಡ್ತೇನೆ. ಅದು ಕೆಲವೊಮ್ಮೆ ಅದು ಪ್ರೀತಿ ಆಗಿರುವುದಿಲ್ಲ, ಅದು ಲಸ್ಟ್ ಆಗಿರ್ತದೆ, ಮೋಹ ಆಗಿರ್ತದೆ. ದೇವರ ಪ್ರೀತಿ ಅಂತ ಹೇಳಿದರೆ ವಿದೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್. ನಿನ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಏನು ಕಂಡೀಷನ್ ಹಾಕೋದಿಲ್ಲ, ಅದಕ್ಕೆ ಬೌಂಡ್ರಿ ಇಲ್ಲ, ಅದಕ್ಕೆ ಪ್ರಶ್ನೆ ಇಲ್ಲ. ನೀನು ನಿನ್ನ ಕಲ್ಲರ್ ನೋಡೋದಿಲ್ಲ, ನಿನ್ನ ಬಣ್ಣ ನೋಡೋದಿಲ್ಲ, ನೀನು ಹೇಗಿದ್ದೀಯೋ ಹಾಗೆ ಆತ ನಿನ್ನ ಪ್ರೀತಿ ಮಾಡ್ತಾನೆ. ನೀನು ಒಳ್ಳೆಯವನಾಗಿರು, ಪಾಪಿಯಾಗಿರು, ಏನೇ ಆಗಿರು, ನೀನು ಹೇಗಿದ್ದೀಯೋ ಅದೇ ರೀತಿ ಆತ ನಿನ್ನ ಪ್ರೀತಿ ಮಾಡ್ತಾನೆ. ಇಲ್ಲಿ ಬೈಬಲ್ ಹೇಳ್ತದೆ 10ನೇ ವಚನ, ನಾವು ದೇವರನ್ನು ಪ್ರೀತಿಸಿದರಲ್ಲಿ ಅಲ್ಲ, ನಾವು ದೇವರನ್ನು ಪ್ರೀತಿ ಮಾಡಿದ್ದರಿಂದ ಅಲ್ಲ, ಆತ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿ ಪ್ರೀತಿಯ ನಿಜ ಗುಣವು ತೋರಿಬರುತ್ತದೆ. Praise God. ಪ್ರೀತಿಯ ನಿಜ ಗುಣ ತೋರಿಬರ್ತದೆ. The quality of love, true love. ದೇವರ ನಿಜವಾದ ಪ್ರೀತಿ ಹೇಗೆ ನಮಗೆ ತೋರುತ್ತದೆ ಅಂತ ಹೇಳಿದರೆ, ನಾವು ಆತನನ್ನು ಪ್ರೀತಿ ಮಾಡಿದ್ದರಿಂದ ಅಲ್ಲ, ಆತ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ನಾವು ಅಶಕ್ತರಾಗಿದ್ದಾಗಲೇ ಆತ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಅದಕ್ಕೋಸ್ಕರ ಮನುಷ್ಯರು ತುಂಬ ಪ್ರಯತ್ನ ಮಾಡುತ್ತಾರೆ, ದೇವರ ಪ್ರೀತಿಯನ್ನು ಸಂಪಾದಿಸಬೇಕು ಅಂತ ಹೇಳಿಕೊಂಡು ಅನೇಕ ಪುಣ್ಯಕ್ರಿಯೆಗಳನ್ನು ಮಾಡುತ್ತಾರೆ, ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾರೆ. ಕೆಲವರು ಪಾಪ ಏನೇನೋ ಬಿಡ್ತಾರೆ, ಸ್ಯಾಕ್ರಿಫೈಸ್ ಮಾಡ್ತಾರೆ. ಕೆಲವೊಮ್ಮೆ ಖಾಲಿ ಕಾಲಲ್ಲಿ ನಡೀತಾರೆ, ಅಥವಾ ಪಾಪ ಏನೇನೋ ಪುಣ್ಯಕ್ರಿಯೆಗಳು ಮಾಡ್ತಾರೆ, ದಾನ ಧರ್ಮ ಮಾಡ್ತಾರೆ, ತುಂಬ ಮಾಡ್ತಾರೆ. ಅದು ತಪ್ಪಲ್ಲ, ಅದು ಮಾಡಬೇಕು. ನೀನೇನೇ ಒಳ್ಳೆಯ ಕೆಲಸ ಮಾಡಿದರೂ without Christ is a zero. ನಿಮ್ಮ ಜೀವಿತದಲ್ಲಿ ತುಂಬ ಸೊನ್ನೆಗಳಿದ್ದರೆ ಆ ಸೊನ್ನೆಗೆ ಬೆಲೆ ಇಲ್ಲ. ಆ ಒಂದು ಇಲ್ಲ ಅಂತ ಹೇಳಿದರೆ ಆ ಸೊನ್ನೆಗಳಿಗೆ ಬೆಲೆ ಇಲ್ಲ. ಆ ಒಂದು ಇದೆ ಅಂತ ಹೇಳಿದರೆ ಪ್ರತಿಯೊಂದು ಸೊನ್ನೆಗೆ ಬೆಲೆ ಇದೆ. ಕ್ರಿಸ್ತನಿಲ್ಲದ ನಿನ್ನ ಪುಣ್ಯಕ್ರಿಯೆಗಳು ಅದು ದೇವರ ಲೆಕ್ಕಕ್ಕೆ ಬರುವುದಿಲ್ಲ. ಕ್ರಿಸ್ತನಲ್ಲಿ ಇರುವಂಥ ನಿನ್ನ ಎಲ್ಲ ಒಳ್ಳೆಯ ಕೆಲಸಗಳು ಅದು ಲೆಕ್ಕಕ್ಕೆ ಬರುತ್ತವೆ. ಓಕೆ, ಇಂದಿನಿಂದ ಕರ್ತನ ಭಕ್ತರಾಗಿ ಸತ್ತವರು ಧನ್ಯರು, ಅವರ ಕಷ್ಟವು ತೀರಿತು, ಅವರ ಸುಕೃತ್ಯಗಳು ಅವರೊಡನೆ ಬರುವವು. ಯಾರಲ್ಲಿ ಸತ್ತವರು? ಕರ್ತನಲ್ಲಿ ಸತ್ತವರು. ಬೇಕಾದರೆ ಆ ವಚನವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಪ್ರಕಟಣೆ ಗ್ರಂಥ 14ನೇ ಅಧ್ಯಾಯ. ಓಕೆ, 14ನೇ ಅಧ್ಯಾಯ 13ನೇ ವಚನ. ಪರಲೋಕದಿಂದ ಒಂದು ಶಬ್ದವು ನನಗೆ ಕೇಳಿಸಿತು, ಅದು ಇಂದಿನಿಂದ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ಬರೆ ಎಂದು ನನಗೆ ಹೇಳಿತು. ಅದಕ್ಕೆ ಆತ್ಮನು, ಹೌದು, ಅವರು ಧನ್ಯರೇ, ಅವರ ಕಷ್ಟ ತೀರಿತು, ಅವರಿಗೆ ವಿಶ್ರಾಂತಿಯಾಗುವುದು, ಅವರ ಸುಕೃತ್ಯಗಳು ಅವರೊಡನೆ ಬರುವವು ಎಂದು ಹೇಳುತ್ತಾನೆ. Praise God. ಕರ್ತನಲ್ಲಿ ಇದ್ದುಕೊಂಡು ನೀನು ಏನೇ ಒಳ್ಳೆಯ ಕೆಲಸವನ್ನು ಮಾಡುತ್ತಿ, ಅದಕ್ಕೆ ಬೆಲೆ ಇದೆ.
ನಿನ್ನೆಲ್ಲ ಸುಕೃತ್ಯಗಳು ನಿನ್ನ ಒಡನೆ ಬರುತ್ತವೆ. ಬಟ್ ಯೇಸು ಕ್ರಿಸ್ತನು ನಿನಗೋಸ್ಕರ ಪ್ರಾಣ ಕೊಟ್ಟದ್ದು, ನೀನು ಅಶಕ್ತನು, ನೀನು ಒಳ್ಳೆಯದನ್ನು ಮಾಡಲಿಕ್ಕೆ ಆಗುವುದಿಲ್ಲ, ನಿನಗೆ ಮಾಡಲಿಕ್ಕೆ ಅಂತ ಮನಸ್ಸಿದೆ, ಮಾಡಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಿನ್ನ ಹತ್ರ ಏನೂ ಮಾಡಲಿಕ್ಕೆ ಆಗದ ಸಂದರ್ಭದಲ್ಲಿ ಕ್ರಿಸ್ತನು ನೇಮಿತ ಕಾಲದಲ್ಲಿ ನಮಗೋಸ್ಕರ ಪ್ರಾಣ ಕೊಟ್ಟನು. ಯಾಕೆ? ನಮ್ಮನ್ನು ಪಾಪದಿಂದ ವಿಮೋಚಿಸಿದಕ್ಕೋಸ್ಕರ. ಅಶಕ್ತರಾಗಿದ್ದ ನಮ್ಮನ್ನು ಶಕ್ತರನ್ನಾಗಿ ಮಾಡಲಿಕ್ಕೆ, ಭಕ್ತಿಹೀನರಾದ ನಮ್ಮನ್ನು ಭಕ್ತರನ್ನಾಗಿ ಮಾಡಲಿಕ್ಕೆ, ಅಪಕಾರಿಯಾದ ನಮ್ಮನ್ನು ಉಪಕಾರಿಗಳಾಗಿ ಮಾಡುವಂತೆ ಕ್ರಿಸ್ತನು ನಮ್ಮ ನಿಮಿತ್ತ ಪ್ರಾಣ ಕೊಟ್ಟನು. Praise God. ಪ್ರಿಯರೇ, ದೇವರು ನೀತಿವಂತನು. ನಿಮ್ಮ ಮನಸ್ಸಿನಲ್ಲಿ ಅನೇಕ ಗೊಂದಲಗಳಿರ್ಬೋದು. ಯಾಕೆ ದೇವರು ಮನುಷ್ಯನ ಸೃಷ್ಟಿ ಮಾಡಿ ಆತನು ಮನುಷ್ಯನಾಗಿ ಪ್ರಾಣ ಕೊಡಬೇಕು ಅಂತ? He's a God, he create anything, he can do anything. ಆತನಲ್ಲಿ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ಒಂದು ನೆನಪಿಟ್ಟುಕೊಳ್ಬೇಕು, ದೇವರು ಸರ್ವಶಕ್ತ, ಆತನಲ್ಲಿ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ದೇವರು ಪ್ರೀತಿ ಸ್ವರೂಪಿ, ಆತನ ಪ್ರೀತಿಗೆ ಏನು ಕಂಡೀಷನ್ ಇಲ್ಲ. ಬಟ್ ದೇವರು ನೀತಿ ಸ್ವರೂಪಿ. ದೇವರು ತನ್ನ ವಚನವನ್ನು ಯಾವತ್ತೂ ಬದಲಾಯಿಸ್ತಿಲ್ಲ. ದೇವರ ವಚನ ಏನು ಹೇಳ್ತದೆ ಅಂತ ಹೇಳಿದರೆ, ಪಾಪ ಮಾಡಿದ ಪ್ರಾಣಿ ಸಾಯಬೇಕು ಅಷ್ಟೇ. ಪಾಪ ಮಾಡಿದ ಪ್ರಾಣಿ ಸಾಯಬೇಕು. ಬಟ್ ದೇವರಿಗೆ ನಾವು ಸಾಯುವಂಥದ್ದು ಅಗತ್ಯ ಇಲ್ಲ, ಇಷ್ಟ ಇಲ್ಲ. ನಾವು ಪಾಪಿಗಳು. ದೇವರಿಗೆ ನಮ್ಮನ್ನು ತೆಗೆದು ಹೊಸ ಜನರೇಷನನ್ನು ಕ್ರಿಯೇಟ್ ಮಾಡುವ ಶಕ್ತಿ ಕೂಡ ಇದೆ. He's a God, he can create anything. But ಆತನು ಹಾಗೆ ಮಾಡಲಿಲ್ಲ. ಆತನು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ, ಆತನು ಪ್ರೀತಿ ಮಾಡಿದ್ದಾನೆ. ಆತನು ಪ್ರೀತಿ ಸ್ವರೂಪಿ. ನಮ್ಮನ್ನು ಇದ್ದ ಹಾಗೆ ಆತನು ಪ್ರೀತಿ ಮಾಡಿದ್ದಾನೆ. ಆತನು ಏನು ಮಾಡಿದ? ಸರ್ವಶಕ್ತನಾದ ದೇವರು, ಪ್ರೀತಿ ಸ್ವರೂಪಿಯಾದ ದೇವರು, ನೀತಿಯ ನಿಮಿತ್ತವಾಗಿ ಆತನು ತನ್ನ ವಚನವನ್ನು ತಾನೇ ನೆರವೇರಿಸಿದ. ಬೈಬಲ್ ಹೇಳ್ತದೆ, ತನ್ನ ವಚನವನ್ನು ತಾನೇ ನೆರವೇರಿಸಿದ. ಏನಂತ ಹೇಳಿದರೆ, ಆತನು ನಮ್ಮ ಸ್ಥಾನವನ್ನು ತೆಗೆದುಕೊಂಡ, ನಮ್ಮ ಸ್ಥಾನದಲ್ಲಿ ಬಂದು ಅವನ ಮಾತನ್ನು ಅವನೇ ನೆರವೇರಿಸಿದ. ನಮ್ಮ ಪಾಪಗಳಿಗೋಸ್ಕರ ನಮ್ಮ ಮೇಲಿದ್ದ ಜಡ್ಜ್ಮೆಂಟ್, ನಮ್ಮ ಮೇಲಿದ್ದ ತೀರ್ಪನ್ನು ಅವನೇ ಮನುಷ್ಯನಾಗಿ ತನ್ನ ಮೇಲೆ ತೆಗೆದುಕೊಂಡ ಮತ್ತು ನಮ್ಮನ್ನು ಆತನು ವಿಮೋಚಿಸಿದ. ಓಕೆ, ಅದಕ್ಕೆ ಬೈಬಲ್ ಹೇಳ್ತದೆ, Romans 8 chapter 2 and 3 ವರ್ಸಲ್ಲಿ ಹೇಳ್ತದೆ. ರೋಮನ್ಸ್ 8 ಚಾಪ್ಟರ್ 3 ವರ್ಸ್ ಓದಿ ನಮಗೆ ಸಿಗ್ತದೆ. 8 chapter 1 2 3 verse. ಆದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯ ಈಗ ಇಲ್ಲವೇ ಇಲ್ಲ. ಯಾರು ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಈ ಫಿನಿಶ್ಡ್ ವರ್ಕನ್ನು, ಆತನು ಮಾಡಿ ಮುಗಿಸಿದ ಕೆಲಸವನ್ನು ಯಾರು ಒಪ್ಪಿಕೊಳ್ಳುತ್ತಾರೋ, ಯಾರು ನಂಬುತ್ತಾರೋ ಅವರಿಗೆ ತೀರ್ಪಿಲ್ಲ. ಯಾಕಂದರೆ ಆ ತೀರ್ಪನ್ನು ಆತನು ಹೊತ್ತುಕೊಂಡೋಗಿದ್ದಾನೆ. ಅಪರಾಧ ನಿರ್ಣಯ ಈಗ ಇಲ್ಲವೇ ಇಲ್ಲ. ಯಾಕಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು. ಮೂರನೇ ವಚನ, ಧರ್ಮಶಾಸ್ತ್ರವು ನಮ್ಮ ಶರೀರಾಧೀನ ಸ್ವಭಾವದ ನಿಮಿತ್ತ ನಿರ್ಬಲವಾಗಿ ಯಾವ ಕೆಲಸವನ್ನು ಮಾಡಲಾರದೆ ಇತ್ತು, ಅದನ್ನು ದೇವರೇ ಮಾಡಿದನು. ಹೇಗೆ ಮಾಡಿದ? ಏನೆಂದರೆ, ಆತನು ಪಾಪ ನಿವಾರಣೆಗಾಗಿ ತನ್ನ ಮಗನನ್ನು ಪಾಪಾಧೀನವಾದ ನರಭಾವದ ರೂಪದಲ್ಲಿ ಕಳಿಸಿಕೊಟ್ಟು ನರಭಾವದಲ್ಲಿಯೇ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದ. ಸಿ, ಇಲ್ಲಿ ಬೈಬಲ್ ಹೇಳ್ತದೆ ಏನೆಂದರೆ, ಆತನು ಪಾಪ ನಿವಾರಣೆಗಾಗಿ ತನ್ನ ಮಗನನ್ನು ಪಾಪಾಧೀನವಾದ ನರಭಾವದ ರೂಪದಲ್ಲಿ ಕಳುಹಿಸಿಕೊಟ್ಟು ನರಭಾವದಲ್ಲಿ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದ. ಆತನು ಮನುಷ್ಯನಾದನು. ತನ್ನ ಮಹಿಮೆಯ ಪದವಿಯನ್ನು ಬಿಟ್ಟು ಒಬ್ಬ ಸಾಮಾನ್ಯವಾದ ಮನುಷ್ಯನಾಗಿ ಯೇಸು ಕ್ರಿಸ್ತನೇ ಲೋಕಕ್ಕೆ ಬಂದ. ನರಭಾವದಲ್ಲಿ ಪಾಪಕ್ಕೆ ಮರಣದಂಡನೆಯನ್ನು ಕೊಟ್ಟ. ಬೈಬಲ್ ಹೇಳ್ತದೆ, ಪಾಪಾಧೀನವಾದ ನರಭಾವದ ರೂಪದಲ್ಲಿ ಕಳಿಸಿಕೊಟ್ಟು ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದ. ಆ ಪಾಪವನ್ನು ತನ್ನ ಮೇಲೆ ತೆಗೆದುಕೊಂಡನು. ಇವತ್ತು ಪಾಪದ ಪ್ರಾಬ್ಲಮ್ ಇಲ್ಲ. ಪಾಪಕ್ಕೆ ಪರಿಹಾರವನ್ನು ದೇವರು ಕ್ರಿಸ್ತನಲ್ಲಿ ಪರಿಹರಿಸಿದ್ದಾನೆ. ಈಗ ಪಾಪಿಗಳ ಸಮಸ್ಯೆ ಇದೆ. ಪಾಪಿಗಳು ಅವರು ಒಪ್ಪಬೇಕು, ನಾನು ಆದಾಮನ ಸಂಬಂಧದಿಂದ ನಾನು ಪಾಪಿ ಅಂತ. ನೀನು ಪಾಪಿ ಅಂತ ಒಪ್ಪಲಿಕ್ಕೆ ಕೂಡ ನಿನ್ನ ಬಲ ನಿನ್ನ ಶಕ್ತಿಯಿಂದ ಆಗುವುದಿಲ್ಲ. ನೀನು ಪಾಪಿ ಅಂತ ಒಪ್ಪಬೇಕಾದರೆ ಪವಿತ್ರಾತ್ಮ ನಿನ್ನಲ್ಲಿ ಕನ್ವಿಕ್ಷನ್ ತರುತ್ತಾನೆ. We need to depend upon the Holy Spirit. ಒಬ್ಬ ವ್ಯಕ್ತಿಯನ್ನು ತಾನು ಪಾಪಿ ಎಂದು ಒಪ್ಪಬೇಕಾದರೆ ಅವನಷ್ಟಕ್ಕೆ ಅದು ಆಗುವುದಿಲ್ಲ. ಅವನಿಗೆ ಸುವಾರ್ತೆಯನ್ನು ಹೇಳಬೇಕು. Gospel is the power of God unto salvation. ಈಗ ಬಾರ್ನ್ ಅಗೇನ್ ಆದರ ಅವರ ರೆಸ್ಪಾನ್ಸಿಬಿಲಿಟಿ, ಹೊಸದಾಗಿ ಹುಟ್ಟಿದವರ ರೆಸ್ಪಾನ್ಸಿಬಿಲಿಟಿ ಏನಂತ ಹೇಳಿದರೆ, ಅವರ ನಂಬಿಕೆಯಲ್ಲಿ ಅವರಿಗೆ ಸುವಾರ್ತೆಯನ್ನು ಹೇಳಬೇಕು. ಸುವಾರ್ತೆಯನ್ನು ಹೇಳಿದಾಗ ಪವಿತ್ರಾತ್ಮನು ಏನು ಮಾಡ್ತಾನೆ? ಅವರಲ್ಲಿ ಕನ್ವಿಕ್ಷನ್ ಉಂಟು ಮಾಡುತ್ತಾನೆ. ಓಕೆ, ರಕ್ಷಣೆ ಹೊಂದಿದ ಪ್ರತಿಯೊಬ್ಬರ ರೆಸ್ಪಾನ್ಸಿಬಿಲಿಟಿ ಸುವಾರ್ತೆಯನ್ನು ರೈಟ್ ಆಗಿ ಸಾರಬೇಕು. ನಂಬಿಕೆಯಲ್ಲಿ ಸಾರಿದಾಗ ಬೈಬಲ್ ಹೇಳ್ತದೆ, ಅಪೊಸ್ತಲ ಪೌಲನು ಲುದ್ಯ ಎಂಬ ಸ್ತ್ರೀಗೆ ಸುವಾರ್ತೆಯನ್ನು ಹೇಳ್ತಾ ಇದ್ದ. ಪೌಲನು ಹೇಳುವ ಮಾತುಗಳನ್ನು ಆಕೆ ಕೇಳುವಂತೆ ಕರ್ತನು ಆಕೆಯ ಹೃದಯವನ್ನು ತೆರೆದ ಅಂತ ಹೇಳ್ತದೆ. That means ಪವಿತ್ರಾತ್ಮನು ಆಕೆಯಲ್ಲಿ ಕನ್ವಿಕ್ಷನ್ ಅನ್ನು ತಂದ. ಪೌಲನು ಹೇಳುವ ಮಾತುಗಳನ್ನು ಆಕೆ ಕೇಳುವಂತೆ. ಓಕೆ, ಆಕೆ ಕೇಳುವಂತೆ. ನಾವು ಓದಿದರೆ ನಮಗೆ ಸಿಗ್ತದೆ. I will read for you. ನಿಮಗೋಸ್ಕರ 16ನೇ ಅಧ್ಯಾಯ 14ನೇ ವಚನ, ಅಪೊಸ್ತಲ ಕೃತ್ಯ.
Act of Apostle 16 chapter 14 verse. ನಮ್ಮ ಮಾತುಗಳನ್ನು ಕೇಳಿದವರಲ್ಲಿ ಲುದ್ಯಳೆಂಬ ಒಬ್ಬ ಸ್ತ್ರೀ ಇದ್ದಳು. ಆಕೆ ಧೂಮ್ರವರ್ಣದ ವಸ್ತ್ರಗಳನ್ನು ಮಾರುವಳು, ಥುವತೈರ ಎಂಬ ಊರಿನವಳು, ದೇವಭಕ್ತಳು ಆಗಿದ್ದಳು. ಪೌಲನು ಹೇಳಿದ ಮಾತುಗಳಿಗೆ ಲಕ್ಷ್ಯ ಕೊಡುವುದಕ್ಕೆ ಕರ್ತನು ಆಕೆಯ ಹೃದಯವನ್ನು ತೆರೆದನು. ಬೈಬಲ್ ಹೇಳ್ತದೆ, ಕರ್ತನು ಆಕೆಯ ಹೃದಯವನ್ನು ತೆರೆದನು. ಪವಿತ್ರಾತ್ಮನ ಪ್ರೇರೇಪಣೆ ಇಲ್ಲದೆ ಯಾರು ಕೂಡ ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ ಅಂತ ಪೌಲ ಹೇಳುತ್ತಾನೆ. ಓಕೆ, 1ನೇ ಕೊರಿಂಥ 12ನೇ ಅಧ್ಯಾಯ 3ನೇ ವಚನದಲ್ಲಿ ಓದಿ, 2-3ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ನಾನು ಓದ್ತೇನೆ. ಹೀಗಿರುವುದರಿಂದ 3ನೇ ವಚನ, 12ನೇ ಅಧ್ಯಾಯ 3ನೇ ವಚನ, ಕೊರಿಂಥಿಯನ್ 1ನೇ ಕೊರಿಂಥ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುತ್ತೇನೆ ಕೇಳಿರಿ, ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರನು. ಯಾಕಂದರೆ ಸುವಾರ್ತೆಯನ್ನು ನಮ್ಮ ಫೇತಲ್ಲಿ ನಾವು ಆ ಸುವಾರ್ತೆಯನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಪ್ರೀತಿ ಮಾಡಿದ್ದರಿಂದಲ್ಲ, ಆತ ನಮ್ಮನ್ನು ಪ್ರೀತಿ ಮಾಡಿದ್ದರಿಂದ ನಮ್ಮ ಮಧ್ಯದಲ್ಲಿ ರಿಲೇಷನ್ಶಿಪ್ ಸ್ಟಾರ್ಟ್ ಆಗಿದೆ, ಸಂಬಂಧ ಪ್ರಾರಂಭವಾಗಿದೆ. ಆ ಸಂಬಂಧದಲ್ಲಿ ಇದ್ದುಕೊಂಡು ನಾವು ಮಾತಾಡಿದಾಗ ಪವಿತ್ರ ಆತ್ಮನ ಮುಂದೆ ವ್ಯಕ್ತಿಯ ಮನಸ್ಸಿನಲ್ಲಿ ಕನ್ವಿಕ್ಷನ್ ತರುತ್ತಾನೆ. ಅವನನ್ನು ಬ್ಲೈಂಡ್ ಮಾಡಿದ ಡಿಮನ್ಸ್ಗಳು ಬಿಟ್ಟು ಹೋಗುತ್ತವೆ, ರಿಲೀಜಿಯಸ್ ಸಂಗತಿಗಳು ಬಿಟ್ಟು ಹೋಗುತ್ತವೆ. ಆ ವ್ಯಕ್ತಿ ಕ್ರಿಸ್ತನ ಕೃಪೆಯನ್ನು ಅಂಗೀಕಾರ ಮಾಡುತ್ತಾನೆ, ರಕ್ಷಣೆಯನ್ನು ಆತನು ಸ್ವೀಕಾರ ಮಾಡುತ್ತಾನೆ. ಓಕೆ, ಇಲ್ಲಿ ಅಪೊಸ್ತಲ ಪೌಲ ಇನ್ನೊಂದು ಕಡೆಯಲ್ಲಿ ಹೇಳ್ತಾನೆ, ತಿಮೋತಿ 4 chapter 17 verse ಅಲ್ಲಿ ಓದಿದರೆ ನಮಗೆ ಸಿಗ್ತದೆ. ಇಲ್ಲಿ ಅಪೊಸ್ತಲ ಪೌಲ ತನ್ನ ಅನುಭವ ಹೇಳ್ತಾನೆ, ಆದರೆ ಕರ್ತನು ನನ್ನ ಬಳಿಯಲ್ಲಿ ನಿಂತು ಬಲಪಡಿಸಿ ನನ್ನ ಮೂಲಕ ಸುವಾರ್ತೆ ಸಂಪೂರ್ಣವಾಗಿ ಸಾರಲ್ಪಡುವಂತೆಯೂ ಅನ್ಯ ಜನರೆಲ್ಲರೂ ಅದನ್ನು ಕೇಳುವಂತೆಯೂ ಮಾಡಿದನು. Praise God. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಕರ್ತನು ನನ್ನ ಜೊತೆಯಲ್ಲಿ ಇದ್ದುಕೊಂಡು ನನ್ನನ್ನು ಬಲಪಡಿಸಿದನು, ನನ್ನ ಮುಖಾಂತರ ಸುವಾರ್ತೆಯನ್ನು ಹೇಳುವಂತೆಯೂ ಅನ್ಯ ಜನರೆಲ್ಲರೂ ಅದನ್ನು ಕೇಳುವಂತೆಯೂ ಮಾಡಿದನು. ಮುಂದಿನ ವ್ಯಕ್ತಿ ಕೇಳಬೇಕಾದರೆ ಪವಿತ್ರಾತ್ಮನು ಆತನಲ್ಲಿ ಅರಿವನ್ನುಂಟು ಮಾಡಬೇಕು. ಪ್ರೇರೆ, ನಾವು ದೇವರನ್ನು ಪ್ರೀತಿ ಮಾಡಿದರಿಂದಲ್ಲ, ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದರಿಂದ, ಮೊದಲು ಪ್ರೀತಿ ಮಾಡಿದ್ದರಿಂದ ಆತನ ಪ್ರೀತಿಯ ನಿಜ ಗುಣವನ್ನು ನಾವು ತಿಳಿದುಕೊಂಡಿದ್ದೇವೆ. ಇವತ್ತು ನಾವು ಧ್ಯಾನ ಮಾಡಿದ ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತ ನೇಮಿತ ಕಾಲದಲ್ಲಿ ಪಾಪಿಗಳಿಗೋಸ್ಕರ ಪ್ರಾಣವನ್ನು ಕೊಟ್ಟು, ಓಕೆ, ಭಕ್ತಿಹೀನರಿಗೋಸ್ಕರ ಪ್ರಾಣವನ್ನು ಕೊಟ್ಟು ತನ್ನ ಪ್ರೀತಿಯನ್ನು ಆತನು ಸಿದ್ಧಾಂತಪಡಿಸಿದ್ದಾನೆ. ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಟ್ಟರೂ ಕೊಡಬಹುದು.
ಉಪಕಾರಿಗೋಸ್ಕರ ಪ್ರಾಣವನ್ನು ಕೊಡಲು ಯಾರಾದರೂ ಧೈರ್ಯ ಮಾಡಬಹುದು. ಬಟ್ ನಾವು ಪಾಪಿಗಳಾಗಿದ್ದಲು ಕ್ರಿಸ್ತನು ನಮಗೋಸ್ಕರ ಪ್ರಾಣವನ್ನು ಕೊಟ್ಟದಲ್ಲಿ ದೇವರ ಪ್ರೀತಿಯ ನಿಜಗುಣ ತೋರಿ ಬರುತ್ತದೆ. ಪ್ರಿಯರೇ, ನೀವು ಇಷ್ಟರವರೆಗೆ ಯೇಸುವಿನ ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. I will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ನಂಬುತ್ತೇವೆ, ಕ್ರಿಸ್ತನಲ್ಲಿ ನಮ್ಮೆಲ್ಲ ಅಪರಾಧಗಳು ಕ್ಷಮಿಸಲ್ಪಟ್ಟು ನಮಗೆ ಬಿಡುಗಡೆ ಆಗಿದೆ. ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತ ನೇಮಿತ ಕಾಲದಲ್ಲಿ ಪಾಪಿಗಳಿಗೋಸ್ಕರ ಪ್ರಾಣವನ್ನು ಕೊಟ್ಟು ತನ್ನ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾರೆ. We believe and receive your love of God. I bless each and every one in Jesus' name. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಎಂದು ನಾವು ಪ್ರಾರ್ಥಿಸ್ತೇವೆ. I bless each and every one of God in Jesus' name. Amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ಅದೇ ರೀತಿ ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30 ವೀಕ್ಷಿಸಿರಿ. ಕಂಟಿನ್ಯೂ ಆಗಿ ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲ್ని ಕೂಡ ವೀಕ್ಷಿಸಿರಿ. ಬೇರೆ ಮೆಸೇಜ್ಗಳು ನಿಮಗೆ ಸಿಗ್ತವೆ ಯೂಟ್ಯೂಬಲ್ಲಿ, ನೀವು ಅದರಿಂದ ಉತ್ತೇಜನ ಹೊಂದಬಹುದು. You bless. Amen.